ಬಗೆಹರಿಸದೆ ಹೋದ್ರೆ ಅಥವಾ ನಿಮಗೆ ಯಾಕೆ ಆ ವಿಷಯವನ್ನು ಮಾಡಕ್ಕೆ ಆಗ್ತಾ ಇಲ್ಲ ಅನ್ನೋದು ಕುರಿತು ಅವ್ರಿಗೆ ಜನಕ್ಕೆ ಒಂದು ಸರಿಯಾದ ಮಾಹಿತಿಯನ್ನು ನೀಡದೇ ಇರುವ ಸಂದರ್ಭದಲ್ಲಿ ಜನ ಮತ್ತೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಎಲ್ಲ ಕೂಡ ಅರ್ಜಿ ಸಲ್ಲಿಸುವುದು ನಾವು ನೋಡ್ತಾ ಇದ್ದೀವಿ. ಇದೆಲ್ಲ ಕೂಡ ತಡೆಗಟ್ಟಿ ಒಂದೇ ಕಡೆ ನಿಮ್ಮ ಮನೆ ಬಾಗಿಲಿನಲ್ಲೇ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಬೇಕು. ಹಾಗಾಗಿ ಇವತ್ತು ಒಂದು ಜನತಾ ದರ್ಶನ ಕಾರ್ಯಕ್ರಮ ಮುಖಾಂತರ ಅಲ್ಲಿನೇ ಕೂಡ ತಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ಮಾಡಿ ಮೂವತ್ತು ದಿವಸ ಕಾಲಾವಧಿಯಲ್ಲಿ ಇದನ್ನು ನಾವು ವಿಲಯಗೊಳಿಸೋದಕ್ಕೆ ಸರ್ಕಾರ ನಮಗೆ ನಿರ್ದೇಶನ ನೀಡಿದೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಒಳ್ಳೆಯ ಕೆಲಸವನ್ನು ತಂದಿದ್ದಾರೆ. ಇವತ್ತು ತಮಗೆ ಮಾಹಿತಿ ನೀಡಬೇಕಾದ್ರೆ ನಮ್ಮ ಜಿಲ್ಲೆಯಲ್ಲಿ ಕಳೆದ ಎಂಟು ಜನತಾ ದರ್ಶನದಲ್ಲಿ ನಮಗೆ ಎರಡು ಸಾವಿರದ ಇನ್ನೂರ ನಲವತ್ತು ಇಪ್ಪತ್ತೊಂಬತ್ತು ಅರ್ಜಿಗಳು ನಮಗೆ ಸ್ವೀಕೃತವಾಗಿವೆ. ಅದರಲ್ಲಿ ಈಗ ಸಮೀಪದಲ್ಲಿ ಎರಡನೇ ತಾರೀಕಲ್ಲಿ ಹೊಳಲ್ಕೆರೆಯಲ್ಲಿ ನಡೆದಿದೆ. ಅದನ್ನು ಸೇರಿಸಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಅರ್ಜಿಗಳು ನಮಗೆ ಸ್ವೀಕೃತವಾಗಿವೆ. ಅದರಲ್ಲಿ ಈಗಾಗಲೇ ಸಾವಿರದ ಮುನ್ನೂರ ನಾಲ್ಕು ಅರ್ಜಿಗಳನ್ನು ವಿವಿಧ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ವಿಲಯಗೊಳಿಸಿದ್ದಾರೆ. ಉಳಿದದ್ದು ಇನ್ನು ಒಂಬೈನೂರ ಇಪ್ಪತ್ತೈದು ಅರ್ಜಿಗಳು ವಿಲಯಗೊಳಿಸೋದಕ್ಕೆ ನಿಗದಿತ ಸಮಯದಲ್ಲಿ ಬಾಕಿ ಉಳಿದಿದ್ದಾವೆ. ಅದರಲ್ಲಿ ಕಂದಾಯ ಇಲಾಖೆಯಲ್ಲಿ ನಾವು ನೋಡಿದ್ರೆ ಮುನ್ನೂರ ತೊಂಬತ್ತೆರಡು ಅರ್ಜಿಗಳು, ವಿವಿಧ ಇಲಾಖೆಗಳನ್ನು ಸೇರಿ ಐನೂರ ಮೂವತ್ಮೂರು ಅರ್ಜಿಗಳು ನಮ್ಮಲ್ಲಿ ಇವತ್ತಿನ ದಿವಸಕ್ಕೆ ಬಾಕಿ ಇದ್ದಾವೆ. ಅದನ್ನು ಕೂಡ ಮೂವತ್ತು ದಿವಸದ ಕಾಲದ ಒಳಗಡೆ ಮಿತಿಯಲ್ಲಿ ಇದನ್ನು ನಾವು ಮಾಡ್ತೀವಿ. ತಾವು ಕೇಳ್ಬೋದು, ಇದು ಹೆಂಗೆ ಸಾಧ್ಯ ಇದೆ, ಇದನ್ನು ಯಾರು ಮಾನಿಟರ್ ಮಾಡ್ತಾ ಇದ್ದಾರೆ, ಇವರು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಹೆಂಗ ಗೊತ್ತಾಗ್ತದೆ ಅಂತ ನಮ್ಗೆ ಒಂದು ಪ್ರಶ್ನೆ ಇರ್ಬೋದು. ಯಾಕಂದ್ರೆ ನಾರ್ಮಲಿ ನಾವು ಆಫೀಸ್ಗೆ ಬಂದ್ರೆ ಒಂದು ಅರ್ಜಿಯನ್ನು ಕೊಡ್ತೀರಾ, ಸ್ವೀಕೃತಿಯನ್ನು ತಗೊಂಡು ಹೋಗ್ತೀರಾ, ಸುಮಾರು ಆಫೀಸ್ಗಳಲ್ಲಿ ಅದನ್ನು ಕೊಟ್ಟಿರ್ತೀರಾ. ಆದ್ರೆ ಅದನ್ನು ಮಾನಿಟರ್ ಮಾಡೋದಕ್ಕೆ ಯಾವುದೇ ಒಂದು ವಿಧಾನಗಳು ಇರೋದಿಲ್ಲ. ನೀವು ಆ ಕಚೇರಿಗೆ ಹೋಗಿ ಯಾರ ಹತ್ರ ಅದು ಪೆಂಡಿಂಗ್ ಇದೆ ಅಂತ ನೋಡ್ಬೇಕಾಗ್ತದೆ. ಆದ್ರೆ ಇವತ್ತು ಎಲ್ಲ ಜನತಾ ದರ್ಶನದಲ್ಲಿ ರೈತರಾಗ್ಲಿ, ಸಾರ್ವಜನಿಕರಾಗ್ಲಿ, ಮಹಿಳೆಯರಾಗ್ಲಿ ಅವರು ಸಲ್ಲಿಸುವ ಅರ್ಜಿಗಳು ನಾವು ಗಣಕೀಕೃತ ಮಾಡ್ತಾ ಇದ್ದೀವಿ. ತಾವೆಲ್ಲ ನೋಡಿರ್ಬೋದು, ಇವತ್ತು ನಾವು ಗಣಕ ಯಂತ್ರಗಳನ್ನು ಇಟ್ಕೊಂಡು ನಮ್ಮ ಎಲ್ಲಾ ಸಿಬ್ಬಂದಿಗಳು ಅಲ್ಲಿ ಗಣಕೀಕೃತ ಮಾಡ್ತಾ ಇದ್ದಾರೆ. ಅದು Integrated Public Grievance Redressal Portal ಅಂತ ನಾವು ಕರಿತೀವಿ, I P G R ಅಂತ. ಸೊ ಆ ಒಂದು ಪೋರ್ಟಲ್ ಅಲ್ಲಿ ಎಂಟ್ರಿ ಆಗುತ್ತೆ. ಸೊ ಇವತ್ತು ಎಂಟ್ರಿ ಆದ ತಕ್ಷಣ ಮೂವತ್ತು ದಿವಸಗಳ ಕಾಲ ನಿಮಗೆ ಇರ್ತದೆ. ಮೂವತ್ತು ದಿವಸ ಒಳಗಡೆ ಯಾವುದು ಮಿತಿ ಒಳಗಡೆ ಇದೆ, ಮಿತಿ ಮೀರಿದೆ ಅನ್ನೋದು ನಾವು ಕೂಡ ಇದು ಜಿಲ್ಲಾ ಮಟ್ಟದಲ್ಲಿ ನಾವು ನೋಡಬಹುದು. ಎಲ್ಲ ಅಧಿಕಾರಿಗಳಿಗೆ ಕೂಡ ನೋಡೋದಕ್ಕೆ ಲಾಗಿನ್ ಪಾಸ್ವರ್ಡ್ ಕೂಡ ನಾವು ಒದಗಿಸ್ತೀವಿ. ನಾವು ರಾಜ್ಯ ಮಟ್ಟದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಅದನ್ನು ವೀಕ್ಷಿಸಲು ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ನಿಟ್ಟಿನಲ್ಲಿ ಈ ಅರ್ಜಿಗಳನ್ನು ನಾವು ಎಲ್ಲಾ ಹಂತದಲ್ಲಿ ಕೂಡ ಇದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ವಿಷಯವನ್ನು ತಮ್ಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಾವು ಎಲ್ಲರೂ ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತಂದಾಗ ನಾವು ಕೂಡ ಮೂವತ್ತು ದಿವಸ ಕಾಲದಲ್ಲಿ ಅದನ್ನು ನಾವು ಬಗೆಹರಿಸ್ತೀವಿ. ಕೆಲವೊಂದು ವಿಷಯಗಳು ತಕ್ಷಣ ನಾವು ಪರಿಹಾರ ಒದಗಿಸಬಹುದು. ಉದಾಹರಣೆಗೆ ಯಾರಾದ್ರೂ ಪೆನ್ಷನ್ ಸ್ಕೀಮ್ ಇರ್ಬೋದು ಅಥವಾ ಫಲಾನುಭವಿ ಆಧಾರಿತ ಯಾವ್ದಾದ್ರು ಯೋಜನೆ ಇದ್ರೆ, ಅವರ ಅರ್ಹ ಫಲಾನುಭವಿ ಇದ್ರೆ ತಕ್ಷಣ ಅವರಿಗೆ ನಾವು ಆ ಪರಿಹಾರವನ್ನು ನೀಡಬಹುದು. ಕೆಲವೊಂದು ಸರ್ವೆ ಸಂಬಂಧಪಟ್ಟು, ರೆವಿನ್ಯೂ ಇಲಾಖೆದು, ಕೋರ್ಟ್ ಸಂಬಂಧಪಟ್ಟ ವಿಷಯ ಇದ್ದಾಗ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ. ಹಾಗಾಗಿಯೂ ನಾವು ಯಾವುದೇ ಒಂದು ಅನಾವಶ್ಯಕವಾಗಿ ವಿಳಂಬ ಮಾಡದೆ ನಿಗದಿತ ಸಮಯದಲ್ಲಿ ಏನ್ ಮಾಡ್ತಾ ಇದ್ದೀವಿ ಎಂಬುದು ಸಂಬಂಧಪಟ್ಟ ಅರ್ಜಿದಾರರಿಗೆ ಮಾಹಿತಿ ಒದಗಿಸುವುದು ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಕಂದಾಯ ಇಲಾಖೆಯಲ್ಲಿ ತಮಗೆ ಗೊತ್ತಿರ್ಬೋದು, ಇವತ್ತು ಇ ಆಫೀಸ್ ಅನ್ನು ನಾವು ಚಾಲನೆ ಮಾಡಿದ್ದೀವಿ. ಇ ಆಫೀಸ್ ಅಂದ್ರೆ ಎಲ್ಲ ಕಡತಗಳನ್ನು ಕೂಡ ನಾವು ಮ್ಯಾನುವಲ್ ಕಡತಗಳಿಲ್ಲದೆ ಆನ್ಲೈನ್ ಅಲ್ಲಿ ಎಲ್ಲ ಸ್ಕ್ಯಾನ್ ಆಗಿ ಬರ್ತದೆ. ತಾವು ಯಾವ್ದಾದ್ರು ತಹಸೀಲ್ದಾರ್ ಆಫೀಸ್ಗೆ ಅರ್ಜಿ ಸಲ್ಲಿಸಿದ್ರೆ ಆ ಅರ್ಜಿ ತಕ್ಷಣ ಗಣಕೀಕೃತ ಆಗಿ ಅವರ ಲಾಗಿನ್ ಅಲ್ಲಿ ನಾವು ನೋಡಕ್ಕೆ ಆಗ್ತದೆ. ಆ ಸಂದರ್ಭದಲ್ಲಿ ಯಾವ ಕೇಸ್ ವರ್ಕರ್ ಅಲ್ಲಿ ಎಷ್ಟು ದಿವಸ ಅದು ಪೆಂಡಿಂಗ್ ಇದೆ, ಯಾಕೆ ಯಾವ ಹಂತದಲ್ಲಿ ಯಾರು ಇಟ್ಕೊಂಡಿದ್ದಾರೆ, ಎಲ್ಲಿ ಕಾಲ ವಿಳಂಬ ಆಗಿದೆ, ಇದನ್ನು ನಾವು ಮಾನಿಟರ್ ಮಾಡೋದಕ್ಕೆ ಕೂಡ ಒಂದು ಪಾರದರ್ಶಕ ಆಡಳಿತವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ಈ ಆಫೀಸು ಎಲ್ಲಾ ತಾಲೂಕುಗಳಲ್ಲಿ, ಎ ಸಿ ಆಫೀಸಲ್ಲಿ, ಡಿ ಸಿ ಆಫೀಸಲ್ಲಿ ಕೂಡ ಇವತ್ತು ಪ್ರಾರಂಭವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಮುಂದಿನ ಒಂದು ದಿನಗಳಲ್ಲಿ ಒಂದು ಪಾರದರ್ಶಕ ಆಡಳಿತವನ್ನು ಮಾಡೋದಕ್ಕೆ ಸರ್ಕಾರದ ವತಿಯಿಂದ ಎಲ್ಲಾ ಸಿದ್ಧತೆಗಳನ್ನು ಮಾಡಿ ಅದನ್ನೇ ನಾವು ಕೂಡ ಫಾಲೋ ಮಾಡ್ತೀವಿ ಎಂಬುದು ಕೂಡ ಈ ಒಂದು ಸಂದರ್ಭದಲ್ಲಿ ತಮಗೆ ಹೇಳಿಕೊಳ್ಳಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ವಿಷಯ, ಇವತ್ತು ನಾನು ಬಂದಾಗ ಕೂಡ ಸುಮಾರು ರೈತರು ಕೇಳ್ತಾ ಇದ್ರು, ಇವತ್ತು ಬರಗಾಲದ ಪರಿಸ್ಥಿತಿ ಇದ್ದಾಗ ನಮಗೆ ಯಾವಾಗ ಪರಿಹಾರ ಸಿಗ್ತದೆ, ನಮ್ಮ ಖಾತೆಗೆ ಬರ್ತದೆ? ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಚಳ್ಳಕೆರೆಯಲ್ಲಿ ಹಿಂದಿನ ಆ, ಮುಂಗಾರಿನಲ್ಲಿ ಕೆಲವೊಂದು ಪರಿಹಾರ ವಿತರಣೆಯಲ್ಲಿ ಕೆಲವೊಂದು ನ್ಯೂನತೆಗಳು ಬಂದು ಪ್ರಕರಣವನ್ನ ನಾವು ಎಫ್ಐಆರ್ ಪ್ರಕರಣ ಕೂಡ ದಾಖಲು ಮಾಡಿದ್ವಿ. ಅದೆಲ್ಲ ಕೂಡ ಸರಿಪಡಿಸುವುದಕ್ಕೆ ಇವತ್ತು ಸರ್ಕಾರ ರೈತರ ಫ್ರೂಟ್ಸ್ ಪೋರ್ಟಲ್ ಮುಖಾಂತರ ಈ ಪರಿಹಾರ ಧನವನ್ನು ವಿತರಿಸೆ ಮಾಡೋದಕ್ಕೆ ಒಂದು ನಿರ್ಧಾರವನ್ನು ಮಾಡಿ ಚಳ್ಳಕೆರೆ ತಾಲೂಕನ್ನೇ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಗುರುತಿಸಿ ಇವತ್ತು ನಾವು ಎಲ್ಲಾ ಸಿದ್ಧತೆಗಳನ್ನು ಮಾಡ್ಕೊಳ್ತೀವಿ. ಆ ಸಂದರ್ಭದಲ್ಲಿ ಒಂದೊಂದು ರೈತರ ಮಾಹಿತಿಯನ್ನು ಕೂಡ ನಮ್ಮ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತೆ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಎಲ್ಲ ವಿ ಎಗಳು, ಆರ್ ಐಗಳು ಎಲ್ಲರೂ ಕೂಡ ಅದನ್ನು ವೆರಿಫೈ ಮಾಡಿ ಇವತ್ತು ಇಪ್ಪತ್ತೊಂಬತ್ತು ಸಾವಿರ ರೈತರ ಮಾಹಿತಿಯನ್ನು ಕೂಡ ನಾವು ರೆಡಿ ಮಾಡಿ ಇವತ್ತು ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ತೀವಿ. ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ಸರ್ಕಾರದಿಂದ ಇದನ್ನು.
ರೈತರ ಖಾತೆಗೆ ಡಿಬಿಟಿ ಮುಖಾಂತರ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಅದನ್ನು ಕೊಡೋದಕ್ಕೆ ಕೂಡ ನಾವು ಎಲ್ಲರೂ ಸಿದ್ಧ ಇದ್ದೀವಿ ಅಂತ ಒಂದು ವಿಷಯವನ್ನು ಕೂಡ ರೈತ ಬಾಂಧವರಿಗೆ ಈ ಮೂಲಕ ಎಲ್ಲ ಫಲಾನುಭವಿಗಳಿಗೆ ಕೂಡ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ತಮ್ಮ ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಇಡೀ ಜಿಲ್ಲಾಡಳಿತ, ತಾಲೂಕಾಡಳಿತ ಕೂಡ ಸಿದ್ಧವಿದೆ. ನಾವು ಎಲ್ಲರೂ ಕೂಡ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು. ತಮ್ಮ ಸಮಸ್ಯೆಗಳನ್ನು ಇಲ್ಲಿ ಗಣಕೀಕೃತ ಮಾಡಿ ಅರ್ಜಿಯನ್ನು ಕೊಟ್ಟು ಸ್ವೀಕೃತಿ ತಗೊಂಡು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ವಿಶೇಷವಾದಂತಹ ಜನತಾ ದರ್ಶನ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ನೀಡುವುದರ ಜೊತೆಗೆ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಚಿತ್ರದುರ್ಗ ಜಿಲ್ಲೆಯ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಾ ಪ್ರಭು ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಣ. ಇದೀಗ ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೀತಿಯಿಂದ ಆಗಮಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಡಿ ಸುಧಾಕರ್ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನಾ ನುಡಿಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸಿ.
ಚಳ್ಳಕೆರೆಯಲ್ಲಿ ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷ ಯೋಜನೆ ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಅವರ ಬಯಕೆಯಂತೆ ಈ ದಿನ ಜನತಾ ಸ್ಪಂದನ ಜನರ ಕಷ್ಟಗಳನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಸರ್ಕಾರನೇ ಮನೆ ಬಾಗಿಲಿಗೆ ಬಂದು ಅವರ ಅರ್ಜಿಗಳನ್ನು ಸ್ವೀಕರಿಸಿ ತಕ್ಷಣ ಸಾಧ್ಯವಾದಲ್ಲಿ ಅಲ್ಲೇ ಪರಿಹಾರ ಕೊಡ್ತಕ್ಕಂಥ ಕಾಲಮಿತಿಯೊಳಗೆ ಆ ಸಮಸ್ಯೆಯನ್ನು ಬಗೆಹರಿಸತಕ್ಕಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಚಳ್ಳಕೆರೆಯ ಹ್ಯಾಟ್ರಿಕ್ ಹೀರೋ, ಮೂರು ಬಾರಿ ಸತತವಾಗಿ ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಅವರೇ ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿ ದಿವ್ಯ ಪ್ರಭುರವರೇ, ಎಸ್ ಪಿ ಅವರಾಗಿರ್ತಕ್ಕಂಥ ನಮ್ಮ ಪರಮೇಂದ್ರ ಮೀನಾ ಅವರೇ ಮತ್ತು ಎಲ್ಲ ತಹಸೀಲ್ದಾರ್ ಅವರೇ, ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ವಿಶೇಷವಾಗಿ ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಆತ್ಮೀಯ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಪ್ರಾಸ್ತಾವಿಕವಾಗಿ ಡಿ ಸಿ ಅವರು ಹೇಳಿದ್ರು, ಏನು ಇವತ್ತು ಜನಸ್ಪಂದನ ಕಾರ್ಯಕ್ರಮ ಇದೆ, ಇದು ಯಶಸ್ವಿ ಆಗ್ಬೇಕಾದ್ರೆ ಏನಿವತ್ತು ಅರ್ಜಿಗಳನ್ನು ನಾವು ಜನರನ್ನು ತಗೊಂಡಿದ್ದೇವೆ, ಅದು ಸರಿಯಾದ ಸರಿಯಾದ ರೀತಿಯಲ್ಲಿ ಕಾಲಮಿತಿಯಲ್ಲಿ ಅದು ವಿಲೇವಾರಿ ಆಗಬೇಕು, ಅವರಿಗೆ ಪರಿಹಾರ ಸಿಗ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡಬೇಕಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಇದೆ. ನಾವು ಸುಮ್ಮನೆ ಜನಸ್ಪಂದನ ಮಾಡಿ ಅವರಿಗೆ ಪರಿಹಾರ ಕೊಡಲಿಲ್ಲ ಅಂದ್ರೆ ಅದು ನಾವು ಜನರಿಗೆ ಮಾಡುವಂತ ಅಪಚಾರ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಏಳು ತಿಂಗಳಾಗಿ ನಮ್ಮ ಸರ್ಕಾರ ಬಂದು ನಿಮಗೆಲ್ಲ ಜ್ಞಾಪಕ ಇದೆ, ನಾನಿರ್ಬೋದು, ರಘುಮೂರ್ತಿ ಅವರು ಇರ್ಬೋದು, ಆ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನ.